ಮಾಜಿ ಮೇಯರು ಮಾಜಿ ಮೇಯರ್ ಸಂದೇಶ್ ಸ್ವಾಮಿ ಈ ದಾಖಲೆಯನ್ನು, ಈ ಮ್ಯಾಪನ್ನು ಬಿಡುಗಡೆ ಮಾಡಿದ್ರು. ಈ ಮ್ಯಾಪ್ ಕಾಪಿ ನಾನು ತಗೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಇಲ್ಲಿ ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಅಂತ ಯಾರೋ ಸ್ಟೀಫನ್ ಅಂತ ಸೈನ್ ಮಾಡಿರುವಂಥ ಸೀಲ್ ಇಲ್ಲ, ಏನಿಲ್ಲ.
ಇಪ್ಪತ್ತೊಂದನೇ
ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಇಸ್ವಿ ಅಂತ ಇದೆ, ಡೇಟ್ ಇಲ್ಲ, ನೈನ್ಟೀನ್ ಟ್ವೆಂಟಿ ಒನ್ ಅಂತ ಇದೆ. ಅವ್ರ ಕ್ಲೈಮ್ ಏನು? ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಇಸ್ವಿನಲ್ಲಿದ್ದಂಥ ಮ್ಯಾಪ್ನಲ್ಲೇ ಪ್ರಿನ್ಸಸ್ ರಸ್ತೆ ಅಂತ ಇದೆ ಅಂತ ನೋಡಿ ಇಲ್ಲಿ ಮಾರ್ಕ್ ಮಾಡಿದ್ದಾರೆ. ಮಾರ್ಕಿಂಗ್ ಇದೆಯಲ್ಲ, ಇಲ್ಲಿ ಕಲರ್ ಮಾಡಿದ್ದೀವಲ್ಲ, ಪ್ರಿನ್ಸಸ್ ರಸ್ತೆ ಅಂತ ಇಲ್ಲಿದೆ, ಈ ಮ್ಯಾಪಲ್ಲಿದೆ. ಸಾವಿರದ ಒಂಬೈನೂರ, ನಾನೊಬ್ಬ ಸಿವಿಲ್ ಇಂಜಿನಿಯರು, ನನಗಿನ್ನ ರಾಜೀವ್ ಅವರು ಚೆನ್ನಾಗಿ ಅವ್ರು ಮಾತಾಡ್ತಾರೆ. ಈ ಮ್ಯಾಪ್ ಕಲ್ಚರು, ಮ್ಯಾಪ್ ಸಿಸ್ಟಮ್ ಯಾವಾಗ ಬಂತು ಅನ್ನುವಂಥದ್ದು ಅವ್ರು ಹೇಳಬೇಕು. Map system, satellite map system, ಇದು ಟಪೋಗ್ರಫಿ, ಟಪೋ ಶೀಟ್ ಅಷ್ಟೇ. ಸ್ಯಾಟಲೈಟ್ ಮೂಲಕ ಇಮೇಜ್ನ ಕ್ರಿಯೇಟ್ ಮಾಡಿ ಆಮೇಲೆ ಅಕ್ಷರಗಳನ್ನು ಬರೆದಿರುವಂಥದ್ದು. ನೂರಕ್ಕೂ ನೂರಷ್ಟು I can challenge. I will give you example, classic example I will give. ಇದು ಡೂಪ್ಲಿಕೇಟ್, ಇದು ನಕಲಿ ಮ್ಯಾಪ್, ಸೃಷ್ಟಿ ಮಾಡಿರುವಂಥ ಮ್ಯಾಪ್ ಅನ್ನುವಂಥದ್ದಕ್ಕೆ ಉದಾಹರಣೆ ಕೊಡ್ತೀನಿ ನಾನು. ಇದ್ರ ಕಾಪಿನ ಒಂದು ಎ ಫೋರ್ ಶೀಟಲ್ಲಿ ನೋಡಿ ಸ್ವಾಮಿ, ಇರಲಿ ಸರ್, ಎ ಫೋರ್ ಶೀಟಲ್ಲಿ ಇವರು ಎಂ ಪಿ ಮೈಸೂರು ಸಂಸದರು ಇದನ್ನು ಕೊಟ್ಟಿದ್ದಾರೆ. ಅದನ್ನೇನೆ ಆ ರೋಡ್ ರಸ್ತೆದ ಮಾತ್ರ ಒಂದು ಫೋಟೋ ತೆಗೆದ್ಬಿಟ್ಟು ಎ ಫೋರ್ ಸೈಜು ಒಂದು ಕೊಟ್ಟರು. ಇದು ಸೇಮೇ, ಎಲ್ಲ ಪೂರ್ತಿ ಅಲ್ಲ, ಒಂದು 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 ಪೋರ್ಷನ್ನ ಫೋಟೋ ತೆಗೆದು ಕೊಟ್ಟರು. ಇದರಲ್ಲಿ ಹೆಸರುಗಳಿದ್ದಾವೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಇದ್ದಂಥ ಮ್ಯಾಪ್ ಇದು ಅಂತ ಹೇಳ್ತಾರೆ. ನಾನು ಪ್ರಶ್ನೆ ಕೇಳ್ತೀನಿ, ದಯಮಾಡಿ ಉತ್ತರ ಕೊಡಬೇಕು. ಹಾಂ, ಮಹಾರಾಜರಿಗೆ ಯಾರು ಪ್ರಶ್ನೆನೇ ಕೇಳೋಂಗಿಲ್ಲ ಅಂತ ಹೇಳುವಂಥದ್ದು ಆಗಬಾರ್ದು, ಯಾಕಂದರೆ ಇದನ್ನ ಎಲೆಕ್ಟೆಡ್ ಎಂ ಪಿ. ಇಲ್ಲಿ ಯಾವ್ಯಾವ ಹೆಸರುಗಳಿದ್ದ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅವರ ಮುಂದೆ ಮಾಡಿದ್ದಾರೆ. ಸುಮಾರು ಎಕ್ಸಾಂಪಲ್ಗೆ ಒಂದಷ್ಟು ಹೆಸರುಗಳನ್ನು ಹೇಳ್ತಾರೆ. ರಾಮಕೃಷ್ಣ ವಿದ್ಯಾಶಾಲಾ ಅಂತ ನಮ್ಮ ಮುಂದೆ ಮಾಡಿದರು. ನೈನ್ಟೀನ್ ಟ್ವೆಂಟಿ ಒನ್ ಮ್ಯಾಪ್ ಅವ್ರು ಹೇಳೋ ಪ್ರಕಾರ ರಾಮಕೃಷ್ಣ ವಿದ್ಯಾಶಾಲಾ ಶುರುವಾಗಿದ್ದಕ್ಕೆ ನನ್ನ ಹತ್ರ ಡಾಕ್ಯುಮೆಂಟ್ ಇದೆ ಇಲ್ಲಿ. I have a document here. Vidyashala, Ramakrishna Vidyashala was founded in nineteen fifty three. In nineteen fifty three Arasu ಸಾಹೇಬ್ರೆ, by Swami Shambhavananda, a monk of the Ramakrishna Ashram, who was born in Kodagu. This is the document. ಈ ಮ್ಯಾಪಲ್ಲಿ ರಾಮಕೃಷ್ಣ ವಿದ್ಯಾಶಾಲಾ ಇದೆ, ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ತೆಗಿರುವಂಥ ಮ್ಯಾಪು, ಆಯಿತಾ? ಎರಡನೇದು ನಿಮ್ಗೆಲ್ರಿಗೂ ಗೊತ್ತು, ನಾನು ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ಚೇರ್ಮನ್ ಇದ್ದೀನಿ. ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ಹೆಸರಿದೆ, ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ಹೆಸರಿದೆ.
ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ಅರ್ಸವ್ರೆ, ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ಹೆಸರಿದೆ. ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ನಾನು ಚೇರ್ಮನ್ ಇದ್ದವನು.